ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಶೇಷವಾಗಿರ್ತಕ್ಕಂಥ ಅದ್ಭುತ ಒಂದು ಸಿದ್ಧಿಯ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಈ ಒಂದು ಪೂಜೆ ನೀವು ಮಾಡಿಬಿಟ್ರೆ ಸಾಕು, ಜೀವನದಲ್ಲಿ ಬಹಳ ಅದೃಷ್ಟ ಅನುಕೂಲ ಅಂತಕ್ಕಂಥದ್ದು ಬರುತ್ತೆ. ಇದು ಸಿದ್ಧಿ ಪೂಜೆ. ಯಾವ ದೇವಿ ಸಿದ್ಧಿ ಪೂಜೆ ಅಂದರೆ ಭದ್ರಕಾಳಿಯ ಸಿದ್ಧಿ ಪೂಜೆ. ಇದು ಮಾಡಿದ್ರೆ ಅದೃಷ್ಟ ಅಂತಕ್ಕಂಥದ್ದು ನಿಮ್ಮನ್ನು ಹುಡ್ಕೊಂಡು ಬಂದುಬಿಡುತ್ತೆ. ಸಿಂಪಲ್ಲಾಗಿ ಮಾಡುವಂಥದ್ದು. ಏನು ಮಾಡಬೇಕು? ಒಂದು ಕಪ್ಪು ವಸ್ತ್ರದಲ್ಲಿ ಅಕ್ಕಿ, ಅರಿಶಿಣದ ಕೊಂಬು, ಚಿಲ್ಲರೆ ಕಾಸು, ತುಳಸಿ, ಕೆಂಪು ಕುಂಕುಮ, ಕೆಂಪು ಅಂತ ಹೇಳಿದ್ರೆ ಮೆರೂನ್ ಕಲರ್ ಬರುತ್ತೆ, ಆ ಥರ ಮೆರೂನ್ ಕುಂಕುಮ ಮತ್ತು ಒಂದು ಗಂಧದ ಚಕ್ಕೆ, ಇಷ್ಟನ್ನು ಹಾಕಿ ಆ ಕಪ್ಪು ವಸ್ತ್ರದಲ್ಲಿ ಕಟ್ಟಬೇಕು. ಕಟ್ಟಿಬಿಟ್ಟು ಅದನ್ನು ಭದ್ರಕಾಳಿ ಅಂತ ಹೇಳಿ ನಾವು ಅಂದ್ಕೊಂಡು ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಈ ಒಂದು ಗಂಟೆಗೆ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಪೂಜೆ ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳಿದ್ರೆ ಭದ್ರಕಾಳಿಯ ಆರಾಧನೆ. ಆ ಗಂಟಿನ ಅಕ್ಕಪಕ್ಕದಲ್ಲಿ ಒಂದು ಜೊತೆ ದೀಪವನ್ನು ಇಡಬೇಕು. ಆ ಗಂಟಿಗೆ ಅರಿಶಿನ, ಕುಂಕುಮ, ಹೂವು, ಗಂಧ, ಪುಷ್ಪ, ಅಕ್ಷತೆಗಳನ್ನೆಲ್ಲ ಹಾಕಿ ಚೆನ್ನಾಗಿ ಆರಾಧನೆ ಅಭಿವೃ ಅನುಕೂಲಗಳನ್ನ ಮಾಡ್ಕೋಬೇಕು. ಆರಾಧನೆಯನ್ನು ಮಾಡಿ ಆ ಗಂಟನ್ನು ಮಹಾಮಂಗಳಾರತಿಯಲ್ಲಿ ಆದಮೇಲೆ ಕೈಯಲ್ಲಿ ಇಟ್ಕೋಬೇಕು. ಕೈಯಲ್ಲಿ ಇಟ್ಕೊಂಡು ಆ ಗಂಟನ್ನು ನಿಮ್ಮ ತಲೆಯ ಮೇಲೆ ಮೂರು ಸಲ ಸುತ್ತಬೇಕು. ರೈಟ್ ಮೂರು, ಲೆಫ್ಟ್ ಮೂರು, ಮೇಲೆ ಕೆಳಗೆ ಸುತ್ತಬಿಟ್ಟು ಕೈಯಲ್ಲಿ ಹೀಗೆ ಇಟ್ಕೋಬೇಕು. ಹಿಡ್ಕೊಂಡು ಓಂ ಐಂ ಹ್ರೀಂ ಶ್ರೀಂ ಭಂ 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 ಭದ್ರಕಾಳಿಯೇ ನಮೋ ನಮಃ ಈ ಒಂದು ಜಪವನ್ನು ಹತ್ತು ಸಾವಿರದ ಎಂಟು ಸಲ ಮಾಡಬೇಕು. ಎಷ್ಟು ಸಲ? ಹತ್ತು ಸಾವಿರದ ಎಂಟು ಸಲ. ನೀವು ಇದನ್ನು ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ಯಾವುದಾದ್ರು ಒಂದು ದಿನದಲ್ಲಿ ಮಾಡಿ ನಂತರ ಈ ಒಂದು ಗಂಟನ್ನು ಎಲ್ಲಾದರೂ ದೂರ ತಗೊಂಡೋಗಿ ಮೂರು ದಾರಿ ಕೂಡುತ್ತೆ ಅಥವಾ ಸ್ಮಶಾನ ಪ್ರದೇಶ ಇರುತ್ತೆ, ಅಲ್ಲಿ ಒಂದು ಹಳ್ಳವನ್ನು ತೆಗೆದು ಇದನ್ನು ಆ ಗಂಟನ್ನು ಅದರಲ್ಲಿ ಹಾಕಿ ಪೂರ್ತಿಯಾಗಿ ಮುಚ್ಚಿ ಬಂದುಬಿಡಿ. ನಿಮ್ಮ ಜೀವನದಲ್ಲಿ ಅದೃಷ್ಟ ಅಂತಕ್ಕಂಥದ್ದು ನಿಮ್ಗೆ ಅಲ್ಲಿಂದ ಪ್ರಾರಂಭ ಆಗುತ್ತೆ. ಶತ್ರುಕಾಟ, ದೃಷ್ಟಿದೋಷ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲ ಸಂಕಟಗಳು ದೂರ ಆಗಿ ಆ ಕಾಳಿಯ ಸಂಪೂರ್ಣವಾಗಿರ್ತಕ್ಕಂಥ ಪ್ರಸಾದ ನಿಮಗೆ ಸಿಕ್ಕಿ ಒಂದು ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ, ಅನುಕೂಲ ಅಂತಕ್ಕಂಥದ್ದನ್ನು ಹಾಕ್ತೀರ. ಹಾಗಾಗಿ ಅದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಪೂಜೆ. ಒಂದು ಸ್ವಲ್ಪ ಜನರಿಗೆ ನಾನು ಕೊಟ್ಟಿದ್ದೆ. ಕೊಟ್ಟಾದಮೇಲೆ ಏನು ಅಂತ ಹೇಳಿದ್ರೆ ತಮಿಳುನಾಡಲ್ಲಿ ತಿರುವಕ್ಕರೈ ಅನ್ನೋ ಜಾಗದಲ್ಲಿ ವಕ್ರಕಾಳಿಯಮ್ಮನ್ ಅಂತ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಜಸ್ಟ್ ಒಂದು ಕರ್ಪೂರನ ಎಡಗೈಲಿ ಇಟ್ಕೊಂಡು ಸ್ವಲ್ಪ ತಲೆಗೆ ಸುತ್ತಬಿಟ್ಟು ಅಲ್ಲಿ ಹೋಮದ ಕುಂಡ ಯಾವಾಗಲೂ ಪ್ರಜ್ವಲಿಸ್ತಾ ಇರುತ್ತೆ. ಅಮಾವಾಸ್ಯೆಯಲ್ಲಿ ಹೋದರೆ ಒಳ್ಳೆಯದು. ಅದರಲ್ಲಿ ಆ ಕರ್ಪೂರನ ಹಾಕಿ ದೇವಿಗೆ ನಮಸ್ಕಾರ ಮಾಡ್ಕೊಂಡು ಬಂದುಬಿಟ್ರೆ ನಿಮ್ಮ ಜೀವನ ಅಂತಕ್ಕಂಥದ್ದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಆಗುತ್ತೆ. ನೀವೆಲ್ಲರೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲವನ್ನು ಪಡ್ಕೋತೀರ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಸಿದ್ಧಿ, ನಿಮ್ಮ ಜೀವನದಲ್ಲಿ ಬಹಳ ಒಂದು ಅನುಕೂಲ ಅಭಿವೃದ್ಧಿಯನ್ನು ಮಾಡಿಕೊಡುವಂಥ ಸಿದ್ಧಿ. ಈ ಥರದ್ದು ಒಂದು ತಂತ್ರ ತಂತ್ರಸಾರ ಅಂತಕ್ಕಂಥ ಓಲೇಗರಿ ಗ್ರಂಥದಲ್ಲಿದೆ. ಅದರಲ್ಲಿ ಬಹಳ ಒಂದು ಸರಳ ಪರಿಹಾರ ಕೂಡ ಇದೆ, ಗುಪ್ತವಾಗಿರ್ತಕ್ಕಂಥ ಮಂತ್ರಗಳು ಕೂಡ ಇದೆ. ನೀವೇನು ನೀಲವಂತಿ ಅಂತ ಗ್ರಂಥ ಗ್ರಂಥ ನೋಡ್ತೀರಾ, ಅದಕ್ಕೆ ಸಮನಾಗಿರ್ತಕ್ಕಂಥದ್ದು ತಂತ್ರಸಾರ ಗ್ರಂಥ. ಅಂತಹ ಅದ್ಭುತ ಗ್ರಂಥವನ್ನು ಪಡ್ಕೊಂಡು ನಾವು ಅದರಲ್ಲಿರ್ತಕ್ಕಂಥ ಕೆಲವು ಪರಿಹಾರವನ್ನು ತೆಗೆದು ನಿಮ್ಗೆ ಹೇಳ್ತಾ ಇರ್ತೀವಿ. ಮಾಡ್ಕೊಂಡವ್ರಿಗೆಲ್ಲ ಬಹಳ ಒಂದು ಅನುಕೂಲ ಅಭಿವೃದ್ಧಿ ಆಗಿದೆ. ಇನ್ನು ಈ ಒಂದು ಪೂಜೆಯಲ್ಲಿ ಅಥವಾ ಈ ಒಂದು ತಂತ್ರದಲ್ಲಿ ಅಥವಾ ಯಾವುದೇ ಒಂದು ಸಿದ್ಧಿ ನಿಮಗೆ ಬೇಕು ಅಂದರೆ ನಾವು ನಡೆಸ್ತಕ್ಕಂಥ ಒಂದು ಕ್ಲಾಸಸ್ ಏನಿದೆ ಅದಕ್ಕೆ ನೀವು ಸೇರಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ. ನಿಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲಗಳು ಖಂಡಿತವಾಗ್ಲೂ ಆಗುತ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.